ನಮಸ್ಕಾರ ವೀಕ್ಷಕರಿಗೆ, ND plus ವಾರ್ತೆಗೆ ಸ್ವಾಗತ.
ಕಾಳಿ ನದಿಯ ಹೊಸ ಸೇತುವೆ ಶಂಕುಸ್ಥಾಪನೆ, ಅಧಿಕಾರಿಗಳ ವಿರುದ್ಧ ಗರಂ ಆದ ಶಾಸಕ ಸತೀಶ್ ಸೈಲ್. ಕಾರವಾರ ನಗರದ ಕೋಡಿಬಾಗದ ಕಾಳಿ ನದಿಗೆ ಹೊಸ ಸೇತುವೆ ನಿರ್ಮಾಣಕ್ಕೆ ಅಡಿಗಲ್ಲು ಕಾರ್ಯಕ್ರಮಕ್ಕೆ ಸ್ಥಳೀಯ ಶಾಸಕ ಸತೀಶ್ ಸೈಲ್ ಅವರನ್ನು ಕಡೆಗಣಿಸಿದ್ದಕ್ಕೆ ಹಾಗೂ ಪ್ರೋಟೋಕಾಲ್ ಪಾಲಿಸದ ಅಧಿಕಾರಿಗಳ ವಿರುದ್ಧ ಹಾಗೂ ಸೇತುವೆ ನಿರ್ಮಾಣ ಕಂಪನಿಯ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ ಘಟನೆ ಮಂಗಳವಾರ ಜರುಗಿದೆ. ಹೊಸ ಕಾಳಿ ಸೇತುವೆ ನಿರ್ಮಾಣದ ಶಂಕುಸ್ಥಾಪನಾ ಕಾರ್ಯಕ್ರಮಕ್ಕೆ ಸ್ಥಳೀಯ ಶಾಸಕರನ್ನು ಕರೆಯದೆ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಹಾಗೂ ಮಾಜಿ ಶಾಸಕಿ ರೂಪಾಲಿ ನಾಯಕ್, ನಗರಸಭೆಯ ಅಧ್ಯಕ್ಷರು, ಸದಸ್ಯರು ಹಾಗೂ ಬಿಜೆಪಿ ಕಾರ್ಯಕರ್ತರು ಶಂಕುಸ್ಥಾಪನಾ ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ದನ್ನು ಕಂಡು ತಮ್ಮನ್ನು ಕಡೆಗಣಿಸಿದ್ದ ಅಧಿಕಾರಿಗಳಿಗೆ ತರಾಟೆಗೆ ತೆಗೆದುಕೊಂಡರು.
ನ್ಯಾಷನಲ್ ಹೈವೇ ಅವರು ಪೋದಾರ್ ಅಂತ ಕಂಪನಿಯಿಂದ ಒಂದು ಬ್ರಿಡ್ಜನ್ನು ಮಾಡಲಿಕ್ಕೆ ಕಾಂಟ್ರಾಕ್ಟ್ ಕೊಟ್ಟಿರ್ಬೋದು ಅಥವಾ ಅದೇನು ಮಾಡಿರ್ಬೋದು. ಆದರೆ ಇವತ್ತು ಮಾಡುವಾಗ ಅವರು ಇವತ್ತು ಫೌಂಡೇಶನ್ ಲೇಯಿಂಗ್ ಅಂತ ಪ್ರೋಗ್ರಾಮ್ ಮಾಡಿದರು. ಆವಾಗ ನಮ್ಮನ್ನು ಕರೆದಿಲ್ಲ. ನನಗೆ ಫೋನ್ ಮಾಡಿದ್ರು 10 ಗಂಟೆಗೆ, ಹೀಗೆ ಹೀಗೆ ಅಂತ. ಆಮೇಲೆ ಮಾನ್ಯ ಲೋಕೋಪಯೋಗಿ ಇಲಾಖೆ ಅಥವಾ CM, deputy CM ಇದೆಲ್ಲ ಕರಿಬೇಕಾಗ್ತದೆ. ನಾವು ಎಷ್ಟೋ ಮೀಟಿಂಗ್ ಮಾಡಿದ್ವಿ, ಸರ್ಕಾರದ ಮಟ್ಟದಲ್ಲಿ ಎಷ್ಟೋ ಮೀಟಿಂಗ್ ಮಾಡಿದ್ವಿ. ಸೆಂಟ್ರಲ್ ಗೌರ್ಮೆಂಟು ಸಪೋರ್ಟ್ ಮಾಡಿದ್ರು, ಇಲ್ಲ ಅಂತ ಜಿಯೋ ಮನೆಯವರು ಹೇಳಿದ್ರು. ಸಂಸದರು ಕಾಗೇರಿಯವರು ಸಹ ಸಪೋರ್ಟ್ ಮಾಡಿದ್ರು. ಇದರ ಅರ್ಥ ಹಾಗಲ್ಲ. ಏನಂತ ಹೇಳಿದರೆ, ನಾವು ಇವತ್ತು ವೀಕ್ಷಣೆಗೆ ಬಂದಿದ್ದೇವೆ ಅಂತ ಹೇಳಿದ್ರೆ ಅದು ಕೆಲಸ ಸ್ಟಾರ್ಟ್ ಆಗ್ತಾ ಇದೆ, ವೀಕ್ಷಣೆ ಈಗ ಮಾಡಲಿಕ್ಕೆ ಆಗೋದಿಲ್ಲ. ಅವರು ಒಂದು ಸ್ಟೇಟ್ಮೆಂಟಲ್ಲಿ ಹೇಳುವಾಗ ವೀಕ್ಷಣೆ ಅಂತ ಹೇಳಿದ್ರು. ಅದು ಇಲ್ಲಿ ಬಿಡಿ. ಆದರೂ ನಾನು ಏನು ಹೇಳ್ತೇನೆ, ಇದನ್ನು ಮಾಡುವಾಗ, ಓಪನಿಂಗ್ ಮಾಡುವಾಗ ಮಾನ್ಯ ಸಿದ್ದರಾಮಯ್ಯನವರಿಗಿರಲಿ, ಮಾನ್ಯ DK Shivakumar ಉಪಮುಖ್ಯಮಂತ್ರಿಗಿರಲಿ, ಮಾನ್ಯ ಸತೀಶ್ ಜಾರಕಿಹೊಳಿ ಅವರಿಗಿರಲಿ ಒಂದು ಕರಿಬೇಕಿತ್ತು. Because ಇದು ಒಂದು ದೇವರ ಒಂದು ಕೃಪಾದೃಷ್ಟಿಯಿಂದ ಈ ಬ್ರಿಡ್ಜ್ ಮುರಿದಾಗ ಒಬ್ಬರಿಗೂ ಒಂದು ಲಾಸ್ ಆಗಿಲ್ಲ. ಗಾಡಿ ಕೆಳಗೆ ಹೋಗಿದ್ದು, ಆ ಗಾಡಿಯನ್ನು ಸಹ ಸೇಫಾಗಿ ಆ ಡ್ರೈವರಲ್ಲೇ ಇದ್ದ. ಇದು ಒಂದು ದೇವಿಯ ಇದು ಏನು ದುರ್ಗಾದೇವಿಯ ಮತ್ತು ಇಲ್ಲಿ ಇರುವಂಥ ಕಾಳಿಕಾ ದೇವಿ ಇರ್ಬೋದು, ಮತ್ತು ಕಾಪ್ರಿ ದೇವಸ್ಥಾನ, ದೇವರ ಜನರನ್ನು ಕಾಪಾಡ್ತಾರೆ. ಆದರೆ ಇವರು ಏನು ಹೇಳೋದು, ನಾವು ಇವತ್ತು ಈ ಬ್ರಿಡ್ಜ್ ಕಟ್ಟಿದ್ದೇವೆ, ಅದಕ್ಕೆ ಈ ಬ್ರಿಡ್ಜನ್ನು ಕಟ್ಟುವಾಗ ನಾನು ಹೇಳಿದ್ದೆ, ಆ ಬ್ರಿಡ್ಜಿಂದ ಈ ಬ್ರಿಡ್ಜಿಗೆ ಕೆಲಸ ಮಾಡಬೇಡಿ, ವೀಕ್ ಇದೆ ಅಂತ. ಆದರೂ ಸಹ ರಾತ್ರಿ 40 ಟನ್ನು 60 ಟನ್ನು ಕಾಂಪ್ರೆಸರ್ ತಂದು, ಕಾಂಪ್ರೆಸರ್ ಅಂತ ಗೊತ್ತಿಲ್ಲ ನಿಮಗೆ, ಅದು ವೈಬ್ರೇಷನ್ ಆಗ್ತದೆ ಮತ್ತು ಗ್ರಿಪ್ಪನ್ನು ಹೊಡಿತದೆ. ಇದನ್ನು ಪ್ರೆಷರ್ನಲ್ಲಿ ಹಾಕಬೇಕು. ನಾನು ಎಷ್ಟೋ ಸಲ ಹೇಳಿದೆ, DC ಅವರ ಗಮನಕ್ಕೆ ತಂದೆ.
ಇವತ್ತು ನನ್ನ ಪ್ರಕಾರ DC ಅವರು ಮಲಗಿದ್ದಾರೆ ಏನೋ ಗೊತ್ತಿಲ್ಲ. DC ಅವರಾದರೂ ನಮಗೊಂದು ಫೋನ್ ಮಾಡಿ ಹೇಳ್ಬೋದಿತ್ತು. DC ಅವರು ಹೇಳಲಿಲ್ಲ. ಯಾಕಾದ್ರು DC ಅವರು ಆ ಥರ ಮಾಡಿದ್ರು ನನಗೂ ಗೊತ್ತಿಲ್ಲ. It is lacuna of DC ಅಲ್ಲಿ. ಒಂದು ಆ ಜಿಲ್ಲಾಧಿಕಾರಿಗೆ ಒಂದು ಇಲ್ಲಿಯ ಗೌರವ ಇರಬೇಕು. ಇಲ್ಲಿ ಇವಾಗ ಇದೇ ಜಿಲ್ಲಾಧಿಕಾರಿಗಳನ್ನ ತಗೊಂಡು ನಾವು ಕರ್ಕೊಂಡು ಕೆಳಗೆ ಆವಾಗ ಹೋಗಿದ್ದೇವೆ, ಅದನ್ನು ನೋಡಿದ್ದೇವೆ. 72 ದಿವಸ ಎಲ್ಲಿ ಆ ಶಿರೂರಿನಲ್ಲಿ ನಾವು ಕೆಲಸ ಮಾಡಿದ್ದೇವೆ. ಇದಕ್ಕೇನು ಗೊತ್ತುಂಟ, ಇದಕ್ಕೆ ವ್ಯಾಲ್ಯೂ ಅಥವಾ ಅದಕ್ಕೆ ಏನಿಲ್ಲ ಇಲ್ಲಿ. ಇದನ್ನು ನಾವು ಮಾಡೋದು ಯಾಕಂತ ಹೇಳಿದರೆ, ನಮ್ಮ ಒಂದು ಏನು ನಮ್ಮದೇ ಒಂದು ನಾವು ಒಂದು ಸಮಾಧಾನಕ್ಕೋಸ್ಕರ ನಾವು ಕೆಲಸವನ್ನು ಮಾಡಲಿಕ್ಕೆ ನಮಗೆ ಎಲ್ಲ ಜನಗಳು ಇದು ಕೊಟ್ಟಿದ್ದಾರೆ. ಇವತ್ತು ಶಿರೂರಿನಲ್ಲಿ ಪ್ಲಾಟ್ ಕೊಟ್ಟಿದ್ದಾರೆ. ಸರ್ಕಾರದ ಮಟ್ಟಿಗೆ ಒಂದೇ ದಿವಸದಲ್ಲಿ ಎಷ್ಟೋ ಪ್ಲಾಟ್ಗಳನ್ನ ಕೊಟ್ಟಿದ್ದೇವೆ, ಎಷ್ಟೋ ಜನರಿಗೆ ಹಾಸ್ಪಿಟ್ಲಲ್ಲಿ ಹೋಗಿ ಹೆಲ್ಪ್ ಮಾಡಿದ್ದೇವೆ. ಮೊನ್ನೆ ಬಿಡಿಗಾದಲ್ಲಿ ಹಾಗೆ ಆಯಿತು. ನಾನು ಹೇಳಿದೆ, ಬಿಡಿಗಾದಲ್ಲಿ ನೋಡಿ ಕಲ್ಲು ಬೀಳ್ತಂತೆ. ಆಫ್ಟರ್ 1 ಅವರ್ ಕಲ್ಲು ಬೀಳ್ತು. ನಾವು ರೋಡ್ ಸ್ಟಾಪ್ ಮಾಡಿದಾಗ ಇದೇ CP ಅವರು ಇದ್ದಾಗ ಹೋಗಾಗ that day very good job. ಇವರು 1 ಅವರ್ ಲೇಟ್ ಮಾಡಿದರೆ ಯಾರಾದರೂ ಒಂದು ಇನ್ಸಿಡೆಂಟ್ ಅದೇ. ಆಮೇಲೆ ನಾವು ಮತ್ತೊಂದು ಹೇಳ್ಬೇಕಂತ ಹೇಳಿದ್ರೆ, ಇಲ್ಲಿ ಟನ್ನಲ್ ಸಹ ಸೋರಿಕೆ ಆಗುವಾಗ ನಾವು ಎಷ್ಟೋ ಸಲ ಇದು ಮಾಡಿದಾಗ ತಾವು ಪತ್ರಕರ್ತರು ನಮ್ಮ ಮೇಲೆ ಮೇಲೆ ಸ್ವಲ್ಪ ಉಲ್ಟಾ ತಿಳ್ಕೊಂಡು, ಆಮೇಲೆ ನಮ್ಮ ಗಣಪತಿ ಉಳ್ಬೇಕಾದ್ರೆ ಬಂದು ಅಲ್ಲಿ ಮಲಗಿಬಿಟ್ರು. ಮಲಗಿದಾಗ ಮತ್ತೆ ಪೊಲೀಸ್ ಡಿಪಾರ್ಟ್ಮೆಂಟ್ನವ್ರು ಏನು ಮಾಡಿದ್ರು, ಒಂದು ಆ್ಯಂಬುಲೆನ್ಸ್ ತೊಗೊಂಡು ಅಲ್ಲಿ ನಾವು ಹೆದರಿದ್ವಿ. ಮತ್ತೆ ಆ್ಯಂಬುಲೆನ್ಸ್ ತೊಗೊಂಡು ಹೋಗಿದ್ಮೇಲೆ ಮತ್ತೆ ಪಾಪ ಅವನು ಹುಷಾರಿರೋದು. ಇವತ್ತು ಅವರಿಗೂ ಕರೆದಿಲ್ಲ. ಇದು ಏಕಾಏಕಿ ಈ ಥರ ಮಾಡೋದು ತಪ್ಪು. ಫೌಂಡೇಶನ್ ಸ್ಟೋನ್ ಲೇಯಿಂಗ್ ಮಾಡುವಾಗ ಸ್ಥಳೀಯ MLA ಇರ್ಬೋದು, MLC ಇರ್ಬೋದು, ಸ್ಥಳೀಯ ಯಾರು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಇರ್ಬೋದು, ಎಲ್ಲ ನಾನು ಕರಿಬೇಕಾಗ್ತದೆ. ಇದನ್ನು ಯಾಕೆ ಈ ಥರ ಮಾಡ್ತಾರೆ ಅಂತ ಹೇಳ್ಕೊಂಡು ಗೊತ್ತಿಲ್ಲ. ಈ they are thinking that ಇದು ಟೇಕ್ it grand ಅಂತ ಹೇಳ್ಕೊಂಡು ನಾನು ಸರ್ಕಾರದ ಮಟ್ಟಿಗೆ ಇದ್ರ ಬಗ್ಗೆ ನಾನು ಮಾತು ವಿಚಾರಿಸಿದೆ. ಮತ್ತು DC ಅವರಿಗೂ I am putting this question, ಯಾಕೆ ಅವಳು ಇದನ್ನು ಸುಮ್ಮನೆ ನೋಡಿಕೊಂಡು ಸುಮ್ಮನೆ ಇದ್ದಾಳೆ? ಮತ್ತು ನೋಡಿ, ಇಲ್ಲಿ ವೆಲ್ ಇದೆ. ವೆಲ್ ಅಂತ ಹೇಳಿದ್ರೆ ಮೊದಲೇ ವೆಲ್ ಕನ್ಸ್ಟ್ರಕ್ಷನ್ ಇತ್ತು. ಗಮನ್ ಇಂಡಿಯಾ ಮೊದಲು ಮಾಡುವಾಗ ಪೈಲಿಂಗ್ ಮಾಡೋದಿಲ್ಲ ಆಗಿದ್ದು, ವೆಲ್ ಮಾಡಿ ಅದನ್ನು ಆಕ್ಸಿಜನ್ ಸಿಲಿಂಡರ್ ಇಳಿಸಿ ಅದನ್ನು ಒಳಗೆ ಹೋಗ್ತಾ ಇತ್ತು. ಫೌಂಡೇಶನ್ ಸ್ಟೋನ್ ಲೇ ಮಾಡ್ತಾರೆ, ಅಲ್ಲಿ ಕಾಂಕ್ರೀಟ್ ಆಗ್ತಾ ಇತ್ತು. ಈಗ ಹೊಸ ಸಿಸ್ಟಮ್ನಲ್ಲಿ ಪೈಲಿಂಗ್ ಮಾಡಿದೆ. ಈಗ ಇದೇ ಬ್ರಿಡ್ಜನ್ನು ಅದನ್ನು ತೆಗೆದೇ ಅದ್ರ ಪಕ್ಕದಲ್ಲಿ ಪ್ಯಾರಲಲ್ ಆಗಿ ಮಾಡಿದರೆ ಇದು ಒಳಗೆ ಹೋಗುವಾಗ ಪೈಲಿಂಗ್ ಒಳಗೆ ಹೋಗುವಾಗ ಮಣ್ಣು ತೆಗೆಯುವಾಗ ಈ ಮಣ್ಣು ಜರುಗ್ತಾ ಇದೆ.
It is but common, it is a sandy soil. ಇದು ಕಲ್ಲಲ್ಲ. ಸ್ಯಾಂಡಿ ಸಾಯಿಲ್ ಅಂದರೆ ಎಷ್ಟು ತನಕ ಸಾಯಿಲ್ ಇದೆಯಲ್ಲ ಅದರದ್ದು ಜರುಗ್ತದೆ. ಅದಕ್ಕೆ ನಾನು ಹೇಳೋದು, ಇದನ್ನು ಮೊದಲು ಸೆಟಲ್ ಮಾಡಬೇಕಂತಾದರೆ ಇದನ್ನು ಫಿನಿಶ್ ಮಾಡಿ ಅದನ್ನು ಕ್ಲೋಸ್ ಮಾಡಿಕೊಂಡು ಆಮೇಲೆ ಮಾಡಬೇಕು. ತುರಾ ತರಾತುರಿಯಲ್ಲಿ ಮಾಡ್ಕೊಂಡು ಇದನ್ನು ಫಾಯ್ದೆ ಇಲ್ಲ, ಮತ್ತೆ ಅವಘಡಗಳು ಆಗೋದು ದಿನ. ಇಂಥದನ್ನು ನಾವು ಫಸ್ಟಿಗೆ ನೋಡಬೇಕು. ಆದ್ದರಿಂದ ಇವತ್ತು ನಾನು ಅವ್ರಿಗೆ ಒಂದೇ ಹೇಳಿದ್ದೇನೆ, ಇದನ್ನು ಒಂದು ಎಕ್ಸ್ಪ್ಲೇನ್ ಮಾಡಿ ನಮಗೆ DC ಆಫೀಸ್ನಲ್ಲಿ ಬಂದು ಅದ್ರ ಬಗ್ಗೆ ಹೇಗೆ ಮಾಡ್ತೀರಾ ಅಂತ ಹೇಳ್ಕೊಂಡು ಒಂದು ಏನು ತೋರಿಸಿ, ಪ್ರಾಜೆಕ್ಟನ್ನು ತೋರಿಸಿ, ಅದನ್ನು ನಾವು PWD executive, ನಮ್ಮ ಲ್ಯಾಂಡ್ ಡಿಪಾರ್ಟ್ಮೆಂಟ್, ಲ್ಯಾಂಡ್ ಆರ್ಮಿದ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಇದ್ದಾರೆ, ಎಲ್ಲ ಒಂದು ಇಂಜಿನಿಯರ್ ಕರೆಸಿ ಇದ್ರ ಬಗ್ಗೆ ನಾವು ತಿಳ್ಕೊಳ್ಬೇಕಲ್ಲ. ಇದು ಒಂದು ಒಳ್ಳೆಯದು, ಕರೆಕ್ಟಾಗಿ ಕೆಲಸ ಮಾಡ್ತಾ ಇದ್ದಾರೆ ಆ್ಯಸ್ ಪರ್ the method ಅಂತ. ಇದನ್ನು ಏಕಾಏಕಿ ನಾವೇನು ಇಲ್ಲಿ PWD ಅವರು ಅಥವಾ ಯಾವುದೋ ಒಂದು ಇಲಾಖೆಯವರು ಇವತ್ತು ನಮಗೆ ಏನು ಗೊತ್ತಿಲ್ಲದವರಿಲ್ಲ, ಎಲ್ಲರೂ ಗೊತ್ತಿದ್ದವರು. ಮತ್ತು ಆ ಡಿಸೈನ್ ಡ್ರಾಯಿಂಗ್ನಲ್ಲಿ ಸಹ ಏನಿಲ್ಲ, ಅಥೆಂಟಿಕೇಟೆಡ್ ಏನೂ ಇಲ್ಲ. ನಾನು ನೋಡಿದ ಪ್ರಕಾರ ಹೆಸರು ಹಾಕಿದ್ದಾರೆ. ಆದ್ದರಿಂದ ಇದನ್ನು ಮಾಡುವಾಗ ಇದನ್ನು ವ್ಯವಸ್ಥೆ ಸರಿ ಮಾಡಬೇಕು. ಮತ್ತು ಈ ಬ್ರಿಡ್ಜ್ ಮೇಲಿಂದ ಆ ಬ್ರಿಡ್ಜಿಗೆ ಕೆಲಸವನ್ನು ಮಾಡಬೇಕು.
ಸರ್, ಈಗ ಎರಡನೇ ಬ್ರಿಡ್ಜ್ ಹೊಸದಾಗಿ ಕಟ್ಟಿರೋದು ಏನೇನು ಸಮಸ್ಯೆಗಳಿದೆ ಸರ್ ಅಲ್ಲಿ?
ಈ ಬ್ರಿಡ್ಜ್ನಲ್ಲಿ ನನ್ನ ಪ್ರಕಾರ ಇದು ಹಾಗಿಂಗ್ ಅಂದರೆ ಮೇಲೆ ಬಂದಿದೆ. ಅವರು ಡಿಸೈನ್ ಆದ ತಕ್ಕ ಆಧಾರ ಕೊಟ್ಟಿದ್ದಾರೆ. ವಿಂಡ್ ವೇವ್ CWPRSನಲ್ಲಿ ವಿಂಡ್ ವೇವ್ ಮಾಡಿದ್ದಾರೆ ಅಂತ ಅವರು ಹೇಳ್ತಾರೆ. ವಿಂಡ್ ವೇವ್ ಡೈರೆಕ್ಷನ್ ನೋಡಿದರೆ ಇವತ್ತು ಒಂದು ಸ್ಕೂಟರ್ ಬೆಳಗ್ಗೆ ಹೋಗ್ಲಿಕ್ಕೆ ಆಗೋದಿಲ್ಲ. ಯಾರಾದರೂ ಒಂದು ಸ್ಕೂಟರ್ ಒಂದು ಲೇಡೀಸು ಆಫೀಸಿಗೆ ಬರುವಾಗ ಮಳೆಗಾಲದಲ್ಲಂತೂ ಪಾಪ ಅಲ್ಲಿ ಅದ್ದುಕೊಂಡು ಬರ್ತಾರೆ, ಕೊಡೆನೂ ರೇನ್ಕೋಟ್ನು ಅದು ಫುಲ್ ಗಾಡಿ ಅಲ್ದಾಡ್ತದೆ. ಇದನ್ನು ಅವರು ಸೈಡ್ನಲ್ಲಿ ಏನಾದರೂ ಒಂದು ಅದಕ್ಕೆ ವಾಲನ್ನು, ಪ್ರೊಟೆಕ್ಟ್ ವಾಲನ್ನು ಏನಾದರೂ ಮಾಡಿಕೊಂಡು, ಮತ್ತೆ ಎಲೆಕ್ಟ್ರಿಸಿಟಿನೇ ಇಲ್ಲ. ಈಗ ಅವ್ರು ಹೇಳ್ತಾರೆ ಈ ಬ್ರಿಡ್ಜ್ ಒಳ್ಳೇದಾಯ್ತು ಅಂತ ಹೇಳ್ತಾರೆ, ರಾತ್ರಿ ಏನು ಕತ್ಲೆಯಲ್ಲಿ. ಆದ್ದರಿಂದ ಆದಷ್ಟು ಬೇಗ ಇವರು ಅದನ್ನು ಮಾಡಬೇಕು. ಮತ್ತು ಇವರು ಹರಿಬರಿಯಲ್ಲಿ ಮಾಡ್ತಾರೆ ಅಂತ ಹೇಳ್ಕೊಂಡು ನಾವು ಅದನ್ನು ಹರಿಬರಿಯಲ್ಲಿ ಮಾಡಲಿಕ್ಕೆ ಕೊಡುವುದಿಲ್ಲ. ಆಮೇಲೆ ಪಾಪ ಶಾಸಕಿನ ಅಂತ ಹೇಳಿದರು, ರೋಡನ್ನು ನಾನು ಹೇಳಿದೆ, ಎಲ್ಲ ರೋಡನ್ನು ಓಲ್ಡ್ ಮೇಂಟೈನ್ ಮಾಡಿದ್ದಾರೆ. Then she is putting ಅದು ಕಾಂಗ್ರೆಸ್ ಸರ್ಕಾರ ಇತ್ತು, ಸರ್ಕಾರ ಯಾವುದು ಇರಲಿ, ಆದರೆ ನಮ್ಮ ಜೀವನ ದೊಡ್ಡ ಕಷ್ಟ. ಸರ್ಕಾರ ಯಾಕೆ, ಸರ್ಕಾರ ಇದ್ದೇ ಇರ್ತದೆ, ಅಪೋಸಿಷನ್ ಇದ್ದೇ ಇರ್ತದೆ, ಫೈಟಿಂಗ್ ಇದ್ದೇ ಇರ್ತದೆ. ಆದರೆ ಜನರ ಮೇಲೆ ಎಷ್ಟೋ ಡೆತ್ ಆಗುತ್ತದೆ. ನಾವು ಅದೇ ದಿವಸ ದೊಡ್ಡ ದೊಡ್ಡದಾಗಿ ಮಾತಾಡ್ತೇವೆ, ನಾವು ನಾಳೆ ಬಂದ್ ಮಾಡ್ತೇವೆ, ನಾಳೆ ಬಂದ್ ಮಾಡ್ತೇವೆ ಅಂತ ಹೇಳ್ಕೊಂಡು ಆ ದಿವಸ ಬಂದವರು ಎರಡನೇ ದಿವಸ ಇರುವುದು.
ಈ ಥರ ಆಗಿ ಎಷ್ಟೋ ಜನರಿಗೆ ಡೆತ್ ಆಗಿದೆ. ಆದ್ದರಿಂದ ಇದನ್ನು ಮಾಡುವಾಗ ವ್ಯವಸ್ಥೆ ಮಾಡ್ಕೊಂಡು ಮಾಡಲಿ. ಮತ್ತು ಇಂಥ ಒಂದು ಗಾಳಿಗೆ ಹೇಗೆ ಅದನ್ನು ಅವ್ರು ಪ್ರೊಟೆಕ್ಟ್ ಮಾಡ್ತಾರೆ ಅಂತ ತಿಳ್ಕೊಂಡು ಸಹ ಹೇಳಿ. ಇವತ್ತು ನೀವು ನೋಡಿದರೆ ಹಟ್ಟಿಕೆರೆ ಬ್ರಿಡ್ಜು ಹಾಗೆ ಬಿತ್ತು, ಶರಾವತಿ ಬ್ರಿಡ್ಜುನು ಹಾಗೆ ವೀಕ್ ಆಯಿತು. ನಾ ಈಗಲ್ಲ, the day ಒನ್ನಿಂದ ಈ ಬ್ರಿಡ್ಜ್ ಫಸ್ಟ್ ಕಟ್ಟುವಾಗ ಏನಿತ್ತು ಹಾಗಾದ್ರೆ? ಬೇರೆ ಬ್ರಿಡ್ಜ್ ಇತ್ತ? ಈಗ ಅವನು ಅದೇ ಹೇಳ್ತಾನೆ, ಈ ಬ್ರಿಡ್ಜ್ ಬಂದಿದ್ದಕ್ಕೆ ಒಳ್ಳೇದಾಯ್ತು. ಅವನಿಗೆ ಅದು ಗೊತ್ತಿಲ್ಲ. ಅಲ್ಲಿಂದ ಇಲ್ಲಿ ತನಕ ನಾವು ಫೇರಿಯಲ್ಲಿ ಹೋಗುವಾಗ ಸೇಫ್. ನನ್ನ ಪ್ರಕಾರ ಒಂದು ಆಟ ಅಂದ್ರೆ ನನ್ನ ಪ್ರಕಾರ, ನಾನು ಕೇಳಿದ ಪ್ರಕಾರ ಇನ್ಸಿಡೆಂಟ್ ನಂಗೆ ಗೊತ್ತಿಲ್ಲ. ದೀಪಕ್ ಗೀಪಕ್ ಯಾರಾದ್ರು ಇದ್ರೆ ಹೇಳ್ಬೋದು, ನನಗಂತೂ ಗೊತ್ತಿಲ್ಲ. ಆ ಟೈಮ್ನಲ್ಲಿ ಒಂದು ಅವಘಡ ಆಗಿಲ್ಲ ಆಗಿಲ್ಲ.
PWD
ಎಷ್ಟೋ ಟ್ರಕ್ಗಳು ಬಂದವು, ಎಷ್ಟೋ ಬಸ್ಗಳು ಬಂದವು. ಇಂಥ ಇದರೊಳಗೆ ಇದನ್ನು ಮಾಡುವಾಗ ಸ್ವಲ್ಪ ಜಾಗ್ರತೆ ತಗೊಂಡು ಮಾಡಬೇಕು. ಆಯ್ತು, ತಪ್ಪಿದ್ರು ನಮ್ಗೆ ಬೇಜಾರಿಲ್ಲ. ಅದು ಫೌಂಡೇಶನ್ ಸ್ಟೋನ್ ಮಾಡಿಲ್ಲ ಅಂತ ಹೇಳ್ಬೋದು. ನಾವು ಅದಕ್ಕೆ ಕೇಳಿದೆ, ಅದನ್ನು ತೆಗಿಲಿ ಯಾಕೆ ಕೇಳಿದೆ. ಹಂಗಾರೆ ಫೌಂಡೇಶನ್ ಸ್ಟೋನ್ ಮಾಡಿದ್ರಲ್ಲ, ಮಾಡಿದ ತಪ್ಪು ಒಪ್ಕೊಳ್ಳಿ, ಬೈ ಮಿಸ್ಟೇಕ್ ಓವರ್ ಸೆಟ್ ನಾವು ಮಾಡಿಲ್ಲ ಅಂತ ಹೇಳಿ. ಮತ್ತು ಇದಕ್ಕೆ ಜವಾಬ್ದಾರಿ ಯಾರು ಇರ್ತಾರೆ ಅಂತ ಹೇಳಿದ್ರೆ ನಮ್ಮ ಜಿಲ್ಲಾಧಿಕಾರಿ. ಅವ್ರು ತಪ್ಪಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಜಿಲ್ಲಾಧಿಕಾರಿಗಳು ಮೀಟಿಂಗ್ನಲ್ಲಿ ಹೇಳಬೇಕಿತ್ತು ಅವರು. ನಾವು ಅದು ಪೊಲೀಸ್ ಅಧಿಕಾರಿ ಅದಕ್ಕೆ ಕೇಳಿದೆ, ನೀವು ಹೆಂಗೆ ಬಂದ್ಬಿಟ್ಟಿದ್ರಪ್ಪ ಅಂತ ಹೇಳಿ. ಇಲ್ಲ, ಎಲ್ಲಿ ಇಂಥ ಯಾರೋ ಪ್ರೋಟೋಕಾಲ್ ಪ್ರಕಾರ ಬರ್ತಾರೆ, ಅಲ್ಲಿ ಬರ್ತಾರೆ ಅಂತ ಹೇಳ್ಕೊಂಡು. ಇಲ್ಲಿ ಪ್ರೋಟೋಕಾಲ್ ಪ್ರಕಾರ ಯಾರು ಬಂದಂಗೆ ನಂಗಂತೂ ಕಾಣಲಿಲ್ಲ. ಪಾಪ ಗಣಪತಿ ಉಳಿಯೋಕಲ್ಲಿ ಬರಬೇಕಿತ್ತು, MLC ಈ ಭಾಗದ್ದು. ಹಾಂ, ಅವ್ರ ಪಕ್ಷ ಅವರಿಗೆ, ನಂಗೆ ಸಂಬಂಧ ಇಲ್ಲ. ಆದರೂ ಸಹ ಏನು, we are friends. ಎಲ್ಲೋ ಹೋದರೂ ನಾವು ಅದನ್ನು ಡೆವಲಪ್ಮೆಂಟ್ ಬಗ್ಗೆ ವಿಚಾರ.
ಸರ್, ಈಗ ಈ ಬ್ರಿಡ್ಜ್ ಕೂಡ ಒಂದು ಡೇಂಜರಲ್ಲಿ ಇದೆಯಾ? ಒಂದು ಇದ್ರೇನೆ ಈಗ ಮುಂದಿನ ದಿನಗಳಲ್ಲಿ ಜನರಿಗೆ ಓಡಾಡಲಿಕ್ಕೆ ಕೂಡ ಸಮಸ್ಯೆ ಆಗುವ ಸಾಧ್ಯತೆ ಇರ್ತದೆ.
ನನ್ನ ಪ್ರಕಾರ ಸ್ಕೂಟರ್ ಮೇಲೆ ಹೋಗೋರಿಗೆ ಭಾಳ ಕಷ್ಟ ಇದೆ. ಇದನ್ನು ನೀವು ಸ್ವತಃ ನೋಡಬೇಕು.
ಅಲ್ಲ, ನೀವು ಹೇಳಿದ್ರಿ ಸಾಕಷ್ಟು
ನಾನು ಹೇಳಿದ್ದೇನೆ, ನಾನು ಸ್ಕೂಟರ್ ಓಡಿಸಿ ನೋಡಿದೆ,
ಟೂ ವೀಲರ್.
ಅರ್ಥ ಸೇಫ್ಟಿ ಇಲ್ಲ ಅಂತ ಹೇಳ್ಕೊಂಡು
ಹೊಸ ಬ್ರಿಡ್ಜ್ ಕಟ್ಲಿಕ್ಕೆ ಈಗ ಅವಕಾಶ ಕೊಡೋದಿಲ್ಲ ಈಗ ಅಂದ್ರೆ ಏನದು ಏನ?
ನಾವು ಅವಕಾಶ ಜೀವನಕ್ಕೆ ನಾವು ಕೊಡುವುದಿಲ್ಲ ಅಂತ ಹೇಳೋದಿಲ್ಲ. ಬಟ್ ಅಫಿಷಿಯಲಿ ಡ್ರಾಯಿಂಗ್ಸನ್ನು ಕ್ಲಿಯರ್ ಮಾಡಬೇಕು, ಸರಿಪಡಿಸ್ಬೇಕು.
ಹ್ಮ್.
ಯಾರು ಡ್ರಾಯಿಂಗ್ನವ್ರು ಅಂತ ಹೇಳಬೇಕು, ಯಾರು ಸೂಪರ್ವಿಷನ್ ಮಾಡ್ತಾರೆ ಅಂತ ಹೇಳಿ. ಇಲ್ದಿದ್ರೆ ಅದು ಟನ್ನಲ್ ಮಾಡ್ದಂಗೆ ಆಗೋದು. ಆಮೇಲೆ ಯಾವುದೋ ಒಂದು ಪುನಃ ಸಂಸ್ಥೆ ಬಂತು, ನಾವು ಮಾಡಿದ್ವಿ ಅಂತ ಹೇಳ್ತು. ನೀವೇ ಆಮೇಲೆ ಅವ್ರ ಹಿಂದೆ ಓಡಿದ್ರಿ, ಅವ್ರು ಮತ್ತೆ ಮುಂದೆ ಓಡಿದ್ರು, ಮತ್ತೆ ನೀವು ಪೇಪರ್ನವರೇ ನೋಡಿದ್ರಿ, ನಾನು ಓಡಿಲ್ಲ, ನನ್ನ ಹತ್ರ ಓಡ್ಲಿಕ್ಕೆ ಆಗೋದಿಲ್ಲ, ಅದು ಕಷ್ಟ ಇದೆ. ಅರ್ಥ ಆಯ್ತು ನಿಮಗೆ? ಈಗ ಮತ್ತೆ ಇದ್ದದ್ದು ಹೆಚ್ಚು ಕಷ್ಟ ಹೆಚ್ಚಾಗಿದೆ, ಅದನ್ನು ಹೇಳ್ಕೊಳ್ತೀನಿ. ಅದಕ್ಕೆ ಬೇಜಾರಿಲ್ಲ ನನಗೆ. ಆಶೀರ್ವಾದ ದೇವರಿದೆ, ಜನರಿದೆ. ಮತ್ತು ನಾವು ಅದಕ್ಕೆ ತಪ್ಪಿಕೊಂಡು ಹೋಗುವುದಿಲ್ಲ. ಎಲ್ಲರಿಗೂ ಹೋಗ್ಲಿಕ್ಕಿದೆ ಇದೆ. ಒಬ್ಬರು ಮುಂದೆ ಹೋಗ್ಬೋದು, ಒಬ್ಬರು ಒಂದು ಫಸ್ಟ್ ಪ್ರಯಾರಿಟಿ ಬಸ್ನಲ್ಲಿ ಹೋಗ್ತಾರೆ, ಕೆಲವರು AC ಬಸ್ನಲ್ಲಿ ಹೋಗ್ತಾರೆ, ಕೆಲವರು ನಮ್ಗೆ ಸ್ವಲ್ಪ ಅರ್ಜೆಂಟ್ ಬಸ್ನಲ್ಲಿ ಹೋಗ್ಬೋದು. ನಾವು ದೇವ್ರ ಮೇಲೆ ಬಿಟ್ಟಿದ್ದೀವಿ. ಅರ್ಥ ಆಯ್ತಲ್ಲ? ಪ್ರಯೋಗ ಜನರ ಮೇಲೆ ಆಗೋದು ಬೇಡ, ನಮ್ಮ ಜನರ ಮೇಲೆ ಆಗೋದು ಬೇಡ. ಅಮಾಯಕ ಜನರು ಇದ್ದಾರೆ, ದೇವರನ್ನೇ ಹೇಳ್ತಾರೆ.
ನನಗೆ ಒಳ್ಳೆಯ ಕಂಪನಿಯಿಂದ ಒಂದು ಬ್ರಿಡ್ಜ್ ಬೇಕು ಅಂತ ಹೇಳಿದ್ದೇನೆ. ಅದು ಸದಾಶಿವಗಢದಿಂದ ಕೋಡಿಬಾಗ್. ಅದು ಖಂಡಿತ ಅವರು ಒಂದು ವಿಶ್ವಾಸದಲ್ಲಿ ನನಗೆ ಹೇಳಿದ್ದಾರೆ, ಸತೀಶ್, ನಾನು ನಿಮಗೆ ಕೆಲಸ ಮಾಡಿಕೊಡ್ತೇನೆ. ಮೊನ್ನೆ ಲೋಕೋಪಯೋಗಿ ಇಲಾಖೆಯ ಸತೀಶ್ ಜಾರಕಿಹೊಳಿ ನನಗೂ ಭರವಸೆ.
सर, कहाँ से जाते थे, बताओ ना सर आप।
हाँ, कहाँ से? ये पहले ब्रिज नहीं था यार, हम लोग उधर से जाते थे, बाहर से जाते थे। आपको फेरी है इधर सदाशिव का स्टोरी मालूम नहीं है तो क्या हम लोग उधर का उधर रहते थे, स्विमिंग करके आते थे।
तो नहीं देखा।
फिर
नहीं, मतलब सर, आपने हेल्प किया ब्रिज बना करके सर, मैं तो आपको धन्यवाद दे रहा हूँ सर बार बार।
अच्छा, अच्छा है।
हाँ।
ಈ ದೀಪಾವಳಿಗೆ ಸ್ವಾಗತ್ ಜುವೆಲರ್ಸ್ ಕಾರವಾರದ ಜೊತೆಗೆ ಸಮೃದ್ಧಿಯ ಆಶೀರ್ವಾದಗಳನ್ನು ಮನೆಗೆ ತಂದುಕೊಳ್ಳಿ. ಎಲ್ಲಾ ಚಿನ್ನಾಭರಣಗಳ ವೇಸ್ಟೇಜ್ ಮೇಲೆ 30%ರಷ್ಟು ರಿಯಾಯಿತಿ. ಪ್ರತಿ ಡೈಮಂಡ್ ಖರೀದಿಯೊಡನೆ ಅದ್ಭುತ ಸ್ಕೂಟರ್ ಅಥವಾ ಕಾರ್ ಗೆಲ್ಲುವ ಅದೃಷ್ಟಾವಕಾಶ. ಈ ಹಬ್ಬದ ಆಫರ್ ಅಕ್ಟೋಬರ್ 31ರವರೆಗೆ ಮಾತ್ರ. ಹೊಸ ಆಭರಣಗಳು, ಹೊಸ ಸಂಭ್ರಮ, ತಪ್ಪಿಸಿಕೊಳ್ಳಬೇಡಿ. ಈ ದೀಪಾವಳಿಯನ್ನು ನಮ್ಮೊಡನೆ ಆಚರಿಸಿ. ಸ್ವಾಗತ್ ಜುವೆಲರ್ಸ್, ಕಾರವಾರ.